ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Charitha's Lifestyle ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಫಸ್ಟ್ಗೆ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇವತ್ತು ಸಮೃದ್ಧ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಆದ್ದರಿಂದ ಫಸ್ಟು ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸುನೀಲು ಡ್ರಾಪ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಆದಮೇಲೆ ದೇವ್ರ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆಗೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಆರ್ಟಿಫಿಷಿಯಲ್ ಹಾಕಿದ್ದೆ ಹೂವಿನ ಹಾರನ ದೇವ್ರಿಗೆ ಅಂತ. ಹಬ್ಬದ ಟೈಮಲ್ಲಿ ಹೂವು ಸಿಕ್ಕಿದ್ರೆ ಎಷ್ಟು ಖುಷಿಯಾಗತ್ತೆ ಅಲ್ವಾ? ಹಾಗೆ ನಮ್ಮ ಇಂಡಿಯನ್ ಸ್ಟೋರಲ್ಲಿ ಹೂವುಗಳು ಸಿಕ್ತು, ಸುನೀಲ್ ತೊಗೊಂಬಂದು ಕೊಟ್ಟಿದ್ರು ಬಿಡಿ ಹೂವನ. ನಾನು ಅದನ್ನು ಹಿಂದಿನ ದಿನವೇ ಹೂವೆಲ್ಲ ಕಟ್ಬಿಟ್ಟು ಹಾರ ಎಲ್ಲ ಮಾಡಿದ್ದೆ. ಈ ಥರ ಹಬ್ಬದ ದಿನ ದೇವ್ರಿಗೆ ಈ ಥರ ಮಾಡಿಸಿದ್ರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಹಬ್ಬಕ್ಕೆ ಒಂದು ಚಂದ ಚಂದ ಕೊಡುತ್ತೆ. ಏನು ಹೇಳ್ತೀರಾ? ನೀವು ನನ್ನ ವೀಡಿಯೋಸ್ ಎಲ್ಲ ನೋಡ್ತೀರಾ? ಹಾಗೆ ನೀವು ಯಾವ ಊರಿಂದ ನೋಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಪೂಜೆ ಎಲ್ಲ ಮಾಡಿ ಈಗ ಬ್ಯಾಕ್ ಟು ಕಿಚನ್. ಇಲ್ಲಿ ನಾನು ದೇವ್ರ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಪುಳಿಯೋಗರೆ, ಸ್ವಲ್ಪ ಮೊಸರನ್ನ ಮತ್ತು ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಸಮೃದ್ಧ ಸ್ಕೂಲ್ಗೆ ಹೋಗಿರೋದ್ರಿಂದ ಸಿಂಪಲಾಗಿ ಪೂಜೆ ಮಾಡಿದ್ದಾಯಿತು. ಸ್ಕೂಲಿಂದ ಬಂದಮೇಲೆ ಪ್ರಸಾದನೆಲ್ಲ ಇಟ್ಟು ಮತ್ತೆ ಪೂಜೆ ಮಾಡೋಣ, ಮಂಗಳಾರತಿ ಮಾಡೋಣ ಅಂತ. ಇನ್ನೇನು ಸಂಜೆ ಫ್ರೆಂಡ್ಸ್ನ ಕರೆದಿದ್ದೀನಿ, ಒಂದು 5 ಫ್ಯಾಮಿಲೀಸ್ ಸಂಜೆ ಕುಂಕುಮಕ್ಕೆ ಅಂತ ಕರೆದಿದ್ದೀನಿ, ಅವರು ಬರ್ತಾಯಿದ್ದಾರೆ. ಈ ಹಬ್ಬದ ಟೈಮ್ ಬಂತು ಅಂತಂದರೆ ಕಿಚನ್ನೇ ನಮಗೆ ಪರ್ಮನೆಂಟ್, ಯಾವಾಗಲೂ ಅಡುಗೆ ಮಾಡೋಕ್ಕೆ ಕಿಚನಲ್ಲೇ ಇರಬೇಕಾಗತ್ತೆ. ಸಮೃದ್ಧ ಕೂಡ ಈಗ ಸ್ಕೂಲಿಂದ ಬಂದಿದ್ದಾನೆ. ಬನ್ನಿ ಈಗ ಪ್ರಸಾದನೆಲ್ಲ ಇಟ್ಟು ಪೂಜೆ ಮಾಡೋಣ.
ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ.
ಕೆಲವೊಂದು ಸಲ 4 ಬರ್ನರ್ಸ್ ಇರೋದ್ರಿಂದ ಎಷ್ಟು ಉಪಯೋಗ ಆಗತ್ತೆ. ಎಲ್ಲ ತಿಂಡಿಗಳನ್ನು ಮಾಡಬೇಕು ಅಂದರೆ, ಅಡುಗೆ ಮಾಡಬೇಕು ಅಂತ ಅಂದರೆ ಫುಲ್ ಫಾಸ್ಟ್ ಫಾಸ್ಟಾಗಿ ಮಾಡಿಬಿಡ್ಬೋದು, ಲೋ ಫ್ಲೇಮಲ್ಲಿ ಇಟ್ಕೊಂಡು. ಇಲ್ಲೂ ಕೂಡ ನಾನು ಇಲ್ಲಿ ಹಾಗೆ ಮಾಡ್ತಾ ಇರೋದು. ಒಂದು ಸೈಡ್ ಪುಳಿಯೋಗರೆ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡ್ ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಅಷ್ಟೇ, ತುಂಬ ಬೇಗನೂ ಆಗ್ಬಿಡುತ್ತೆ, ಸ್ವಲ್ಪ ಫ್ರೀ ಆಗು ಅನಿಸುತ್ತೆ. ಪ್ರಸಾದ ಮಾಡ್ತಿರೋದ್ರಿಂದ ದೇವ್ರಿಗೆ ಇಡಬೇಕಾಗಿರೋದ್ರಿಂದ ಯಾವುದೂ ಕೂಡ ಟೇಸ್ಟ್ ಮಾಡೋ ಹಾಗಿಲ್ಲ, ಹಾಗೆ ಹೇಗಾಗುತ್ತೋ ಏನೋ ಅಂತ ಒಂದು ಇದ್ದೇ ಇರುತ್ತೆ. ಹಾಗೆ ಲಾಸ್ಟ್ಗೆ ನೋಡಿದ್ರೆ ಪೂಜೆ ಎಲ್ಲ ಮಾಡಿ ಲಾಸ್ಟ್ಗೆ ಟೇಸ್ಟ್ ಮಾಡಿ ನೋಡಿದ್ರೆ ಕರೆಕ್ಟಾಗಿ ಎಲ್ಲ ಪರ್ಫೆಕ್ಟಾಗೇ ಇರುತ್ತೆ. ಎಲ್ಲ ಆದಮೇಲೆ ನಾನು ಮತ್ತೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ, ಎಲ್ಲ ಸರಿಯಾಗೇ ಇರುತ್ತೆ. ಆದ್ದರಿಂದ ನನಗೆ ತುಂಬ ಖುಷಿ ಆಗುತ್ತೆ. ಈಗ ಅಡುಗೆ ಮಾಡಿದ್ದೆಲ್ಲ ಆಗಿದೆ, ಇನ್ನೇನು ನಾವು ಎಲ್ಲ ರೆಡಿ ಆಗೋದೊಂದೇ ಬಾಕಿ. ಇನ್ನೇನು ಫ್ರೆಂಡ್ಸ್ ಬರ್ತಾರೆ.
ಎಲ್ಲರೂ ಚೆನ್ನಾಗಿ ನ್ಯಾಚುರಲ್ ಆಗಿ ಪೋಸ್ ಕೊಡಿ. ನಮ್ಮನೆ ಕ್ಯಾಮ್ರಾಗಳಿದ್ದಾವೆ.
ಈ ಥರ ಫ್ರೆಂಡ್ಸ್ ಎಲ್ಲ ಸೇರಿದ್ರೆ ನಾವೀಗ ತಮಾಷೆ ಮಾಡಿಕೊಂಡು ಮಾತಾಡ್ಕೊಂಡೆಲ್ಲ ಇರ್ತೀವಿ, ಚೆನ್ನಾಗಿರುತ್ತೆ ಒಂಥರ. ಸಮೃದ್ಧ ಕೂಡ ಒಂದೊಂದು ಫ್ರೆಂಡ್ಸ್ ಜೊತೆ ಆಟಾಡ್ಕೋತಾ ಇದ್ದಾನೆ. ನಾವಿಲ್ಲಿ ಬಾಲ್ಕನಿಲಿ ಸ್ಮೋಕ್ ಏನು ಬರೋಂಗಿಲ್ಲ ಅಂತ ರೂಲ್ಸ್ ಇದೆ. ಆದ್ದರಿಂದ ನಾವು ಕೆಳಗಡೆ ಹೋಗಿ ಸುಸುರು ಬತ್ತಿ ಹಚ್ಚಿದ್ದಾಯಿತು. ನಮ್ಮನೆ ದೀಪಾವಳಿ ಹಬ್ಬ ಹೀಗಿತ್ತು. ನೀವು ಹೇಗೆಲ್ಲ ಆಚರಿಸಿದ್ರಿ ನಿಮ್ಮೂರಲ್ಲಿ ದೀಪಾವಳಿ ಹಬ್ಬನ ಅಂತ ಹೇಳಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್. ಮುಂದಿನ ವಿಡಿಯೋದಲ್ಲಿ ಹೊಸ ವಿಡಿಯೋದೊಂದಿಗೆ ಸಿಗೋಣ.